ನಮಸ್ತೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ವಿಭಾಗದ ವತಿಯಿಂದ ಆರ್ ಧರ್ಮಸೇನ್ ಸಾಹೇಬರು ತಾವು ಎಲ್ಲ ಸೇರಿ ಒಂದು ಜಿ ಸಿ CHANDRASHEKHAR ಸಾಹೇಬರು ಎಂ ಪಿ ಅವ್ರ ಹತ್ರ ಒಂದು ಮನವಿ ಕೊಟ್ಟು ಸುದೀರ್ಘವಾಗಿ ಮಾತಾಡಿದ್ದೀರಾ. ಯಾವ ತರ ಸ್ಪಂದನೆ ಬಂತು ಏನು?
ನನ್ನ ಹೆಸರು ಕನ್ನಿರಾಮ್ ರಾಥೋಡ್ ಅಂತ. ನಾನು ವೈಸ್ ಚೇರ್ಮನ್ ಕೆಲಸ ಮಾಡ್ತೀನಿ. ಸಾಹೇಬರ ಅಧ್ಯಕ್ಷತೆಯಲ್ಲಿ ನಾನು ವೈಸ್ ಚೇರ್ಮನ್ ಕೆಲಸ ಮಾಡ್ತಿದ್ದೀನಿ. ಸುಮಾರು ನಾನು ಮೂವತ್ತೈದು ವರ್ಷದಿಂದ ನಾನು ಈ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತೀನಿ. ಬಿ ಶಿವಣ್ಣ ಸಾಹೇಬರಿಂದ ಇಲ್ಲಿವರೆಗೆ ಧರ್ಮಸೇನ ಸಾಹೇಬ್ರವರೆಗೆ ನಾನು ಕೆಲಸ ಮಾಡ್ತಾನೆ ಇದ್ದೀನಿ. ಅವಕಾಶ ಕೊಟ್ಟರೆ ನಾವು ಆ, ನಮಗೆ ಗುರುತಿಸಿ ನಮ್ಮ ಹೆಸರು ಕಳಿಸಿದ್ದಾರೆ ನಮ್ಮ ಧರ್ಮಸೇನ ಸಾಹೇಬರು. ಅವರು ನಮ್ಮ ಹಣೆ ಬರದಲ್ಲಿ ಏನಾಗ್ತದೋ ಆಗ್ಲಿ, ಬಟ್ ಅವರು ಒಂದು ಸೆಕ್ರಿಫೈಸ್ ಮಾಡಿ ನನ್ನ ಹೆಸರು ಬೇಡಪ್ಪ, ನಿಮ್ಮ ಹೆಸರೇ ಹಾಕೊಳ್ಳಿ, ಬಹಳ ದಿವಸದಿಂದ ನೀವು ಕೆಲಸ ಮಾಡ್ತಿದ್ರಿ, ನಿಮ್ಮ ಹೆಸರು ಸೇರಿಸ್ಬೇಕು, ನಿಮ್ಮ ನನ್ನ ಹೆಸರು ಬೇಡ ಅಂತ ಹೇಳ್ಬಿಟ್ಟು ಪದೇ ಪದೇ ಅವ್ರ ಅವ್ರ ಹೆಸರನ್ನೇ ತೆಗ್ಸೇ ಬಿಟ್ರು. ಹಂಗಾಗಿ ನಮಗೂ ಖುಷಿನೂ ಆಯ್ತು. ಪಕ್ಷದಲ್ಲಿ ನಾವು ಕೆಲಸ ಮಾಡ್ತೀವಿ. ಈಗ ನಮ್ಗೆ ಕೊಟ್ಟರು ನಾವು ಕೆಲಸ ಮಾಡ್ತೀವಿ, ಕೊಟ್ಟಿದ್ರು ಕೆಲಸ ಮಾಡ್ತೀವಿ. ಪಕ್ಷ ದೊಡ್ಡದು ನಮ್ಗೆಲ್ಲಕ್ಕಿಂತ. ಹಾಗಾಗಿ ಕೊಟ್ಟಾಗ ಇದು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಎಲ್ಲ ಕಡೆ ಆ, ಇದು ರಿಪೋರ್ಟ್ಸ್ ಬರ್ತವೆ. ಇಲ್ಲ, ಧರ್ಮಸೇನ ಸಾಹೇಬರು ಒಳ್ಳೆ ಕೆಲಸ ಮಾಡಿದ್ದಾರೆ, ಎಲ್ಲರ ಹೆಸರು ಕೊಟ್ಟಿದ್ದಾರೆ ಅಂತೂ. ಅಲ್ಲಿ ಜಾತಿ ನಮ್ಮಲ್ಲಿ ನೂರೊಂದು ಜಾತಿಗಳವೆ, ನೂರೊಂದು ಜಾತಿನಲ್ಲಿನೂ ಆಯ್ಕೆ ಮಾಡಿ ಕೊಟ್ಟಿರ್ತಾರೆ, ಅವರೇನು ಒಂದೇ ಜಾತಿನ ಕೊಟ್ಟಿಲ್ಲ. ಹಾಗಾಗಿ ಇದು ಕೊಟ್ಟಿದ್ದು ನಮಗೆ ಬಹಳ ಖುಷಿಯಾಗಿದೆ. ಮುಂದೆ ಅವರ ಒಂದು ಸಹಾಯದಿಂದ, ಸಹಕಾರದಿಂದ ನಾವು ನಮ್ಗೆ ಯಾವ ತರ ಹೇಳ್ತಾರ ಆ ತರ ಮಾಡ್ಕೊಂಡು ಹೋಗ್ತೀವಿ ಅಂತ ನಾನು ಹೇಳಕ್ ಇಷ್ಟ.
ಆ, ಧರ್ಮಸೇನ್ ಸಾಹೇಬರು ಅವ್ರ ತಂದೆ ರಾಜಯ್ಯ ಸಾಹೇಬರು ಅವರು ಒಂದು ಪೌರ ಕಾರ್ಮಿಕರಿಗೆ ಅಷ್ಟು ಸಹಾಯ ಮಾಡಿದಾರೆ, ಅಷ್ಟು ಅವ್ರ ಫೋಟೋ ಇಟ್ಟು ಇವತ್ತು ಪೂಜೆ ಮಾಡ್ತಾರೆ. ನಾನೇನ್ ಹೇಳ್ತೀನಿ ಅಂದ್ರೆ ಇದು ಹೊಗಳಿಗೆ ಬಂತಲ್ಲ, ಧರ್ಮಸೇನ್ ಸಾಹೇಬರು ಒಂದು ಮನವಿ ಪತ್ರ ಕೊಟ್ಟು ಅವ್ರ ಹತ್ರ ಮಾತಾಡದೆ ಜನರಲ್ ಆಗಿ ತಾವೆಲ್ಲ ನೀವು ಮೋಸ್ಟ್ ಆಫೀಸರ್ ಕೂತು ಮಾತಾಡಿ ಮಾತಾಡಿದ್ರು ಸಾಕಾಗಿರೋದು ಅನ್ಸುತ್ತೆ. ಅವ್ರ ಅವ್ರದ್ದೊಂದು ದೊಡ್ಡ ಗುಣ, ಒಂದು ಪ್ರೊಸೀಜರ್ ಅದ್ರ ಬಗ್ಗೆ.
ಅಲ್ಲ, ಅವರು ಪಕ್ಷದ ಸಿಪಾಯಿ, ನಾವು ಹೇಳಕ್ಕೆ ಎರಡು ಮಾತಿಲ್ಲ. ಯಾಕಂದ್ರೆ ಎರಡು ಸಲ ಎಂ ಎಲ್ ಸಿ ಆಗಿ ಬಂದವರು ಅವರು. ಎನ್ ರಾಜ ಅವ್ರ ಮಗ ಅಂದ್ರೆ ಅಷ್ಟು ಸುಲಭವಾಗಿ ಆ, ಅಲ್ಲ ಹೆಸರು. ಅವರು ಹಿಂದೆ ನೆಹರೂಜಿ ಅವರ ಜೊತೆಯಲ್ಲಿ, ಆ, ಆ, ಇಂದಿರಾ ಗಾಂಧಿಯವ್ರ ಜೊತೆಯಲ್ಲಿ ಆ ತರ ಎಲ್ಲ ಅವರು ಸಂಪರ್ಕ ಹೊಂದಿದಂತ ವ್ಯಕ್ತಿಗಳಾಗಿದ್ದ ಆಗಿದ್ರು. ಅವ್ರ ಮಗ ಇವರು, ಇವರಿಗೆ ಎಷ್ಟು ಅನುಭವ ಇದೆ ಅಂತ ನಾವು ಇದ್ರ ಮೇಲೆ ತಿಳ್ಕೋಬಹುದು. ಹೀಗಾಗಿ ನಾವು ನಮ್ಮ ಅಧ್ಯಕ್ಷರ ಕಾರ್ಯವೈಖರಿ ಬಗ್ಗೆ ನಮಗೂ ಖುಷಿ ತಂದಿದೆ. ಮತ್ತೆ ನಾವು ಈಗ ನಾಲ್ಕು ವರ್ಷ ಆಯ್ತು ಅವರ ಅಂಡರ್ದಲ್ಲಿ ಕೆಲಸ ಮಾಡ್ತಿದ್ವಿ. ಆ, ಮುಂದೆ ನಮಗೆ ಹೆಚ್ಚು ಕಡಿಮೆ ಕರ್ನಾಟಕ ಸ್ಟೇಟಲ್ಲಿ ಎಲ್ಲಾ ಜಾತಿ ಗುರುತಿಸ್ಯಾರ ಅನ್ನೋದು, ಎಲ್ಲಾ ಜಾತಿ ಧರ್ಮಗಳ ಗುರುಗಳ ಅವರ ದೇವರುಗಳ ಅಥವಾ ಅವ್ರು ಏನ್ ನಂಬ್ತಾರೋ ಅಂತ ಕಾರ್ಯಕ್ರಮಗಳು ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ನಮ್ಮ ಲಂಬಾಣಿ ಲಂಬಾಣಿ ಜನಾಂಗ ಶ್ರೀ ಶಿವಲ ಮಹಾರಾಜರು ಅಂತ ನಾವು ನಮ್ಮ ಗುರುಗಳು ಅಂತ ತಿಳ್ಕೊತೀವಿ, ಜಗದ್ಗುರು ಅಂತ ನಮ್ಮ ಹಿಂದೆ ಅವರು. ಈಗ ಅವ್ರ ಕಾರ್ಯಕ್ರಮ ಮಾಡಿದ್ವಿ ನಾವು ಎರಡು ಸಲ ಆಯ್ತು. ಇದು ಮೊದಲೆಲ್ಲ ಯಾವಾಗಲೂ ಮಾಡ್ಲಿಲ್ಲ ನಾನು. ಈ ಒಂದು ಭಾವನೆ ಉಳ್ಳವರು ಎಲ್ಲಾ ಜಾತಿನವರು ನಮ್ಮಲ್ಲಿ ಸರಿ ಸಮಾನ ಅಂತ ತಿಳ್ಕೊಂಡು ಒಂದು ನಮ್ಗೆಲ್ಲ ಅವಕಾಶ ಕೊಡ್ತಿರೋದ್ರಿಂದ ಇದು ನಮ್ ಕೆಲಸ ಆಗ್ಲಿ, ಅವರ ನಮಗೆ ಸಹಾಯ ಮಾಡಕ್ಕೆ ದೊಡ್ಡ ಮನಸ್ಸು ಮಾಡೋರೆ ಆಗ್ಬೋದು ಅಂತ ನಮಗೂ ಆಸೆ ಇದೆ. ಇಷ್ಟು ಹೇಳಿ ನಾನು ನನ್ನ ಮಾತು ಮುಗಿಸ್ಬೇಕು.